ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಇವತ್ತು ಆವಿಷ್ಕಾರಗಳು, ಇವತ್ತು ಚಿಕಿತ್ಸಾ ವ್ಯವಸ್ಥೆ, ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ತಾ ಇದ್ದೇವೆ. ಆದರೆ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಯಾವ ರೀತಿ? ಯಾಕೆಂದರೆ ಕೇವಲ ದುಶ್ಚಟಗಳು ಮಾತ್ರ ಕಾಯಿಲೆಗೆ ಪೂರ್ವಕ ಆಗೋದಿಲ್ಲ. ನಮ್ಮ ಮನಸ್ಸಿನ ಭಾವನೆಗಳು, ನಮ್ಮ ಮನಸ್ಸಿನ ಆಲೋಚನೆಗಳು, ನಮ್ಮ ಮನಸ್ಸಿನ ಒತ್ತಡಗಳು ಮತ್ತು ಚಿಂತನೆಗಳು ನೇರವಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀಳುತ್ತೆ. ನೋಡಿ, ಇವತ್ತು ಯಾವ ರೀತಿ ಕಾಲ ಬದಲಾಗಿದೆ ಅಥವಾ ನಮ್ಮ ಈ ಜೀವನ ಶೈಲಿ ಬದಲಾವಣೆ ಆಗಿದೆ ಅಂದರೆ, ನಾವು ಹಿಂದೆ ಎಲ್ಲ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತಾ ಇದ್ವಿ, ಹೆಚ್ಚು ಜನ ಕೂಡ ವಾಸ ಮಾಡ್ತಾಯಿದ್ರು. ಹಿಂದೆ ಇವತ್ತೇನಾಗಿದೆ, ನಾವು ದೊಡ್ಡ ದೊಡ್ಡ ಮನೆಗಳನ್ನು ಕಟ್ತಾ ಇದ್ದೇವೆ, ಕಡಿಮೆ ಜನ ವಾಸ ಮಾಡ್ತಾ ಇದ್ದೇವೆ. ಎರಡನೇದು, ನಾವು ಹೆಚ್ಚು ಹೆಚ್ಚು ಪದವಿಗಳನ್ನು ಪಡಿತಾ ಇದ್ದೇವೆ, ಸಾಮಾನ್ಯ ಜ್ಞಾನ ಬಹಳ ಕಡಿಮೆ ಆಗ್ತಾ ಇದೆ. ಹಾಗೆಯೇ ಆರೋಗ್ಯ ಕ್ಷೇತ್ರದಲ್ಲಿ ಹಲವಾರು ಇವತ್ತು ಆವಿಷ್ಕಾರಗಳು, ಇವತ್ತು ಚಿಕಿತ್ಸಾ ವ್ಯವಸ್ಥೆ, ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ತಾ ಇದ್ದೇವೆ. ಆದರೆ ಕಾಯಿಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆಯೇ ನಾವು ಯಂತ್ರಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಮಂತ್ರಗಳನ್ನು ಹೇಳುವ ಬದಲು ಇವತ್ತು ಯಂತ್ರಗಳ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗೆಯೇ ನಾವು ಚಂದ್ರನ ಮೇಲೆ ಕಾಲಿಟ್ಟಿದ್ದೇವೆ, ಆದರೆ ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಎನ್ನೋದ್ರ ಬಗ್ಗೆ ಮಾಹಿತಿ ನಮಗೆ ಅಷ್ಟಿಲ್ಲ. ಮತ್ತು ಪರಿಣಿತರು ಜಾಸ್ತಿ ಆಗ್ತಾ ಇದ್ದೇವೆ, ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ತಾ ಇದೆ ಇವತ್ತು. ಹಾಗೆಯೇ ಮುಂದುವರೆದರೆ ಇವತ್ತು ವರ್ಕೋಹಾಲಿಕ್ಸು ಕಡಿಮೆ ಆಗ್ತಾ ಇದ್ದಾರೆ, ಆಲ್ಕೋಹಾಲಿಕ್ಸು ಜಾಸ್ತಿ ಆಗ್ತಾ ಇದ್ದಾರೆ. ಹಾಗೆಯೇ will power ಅನ್ನೋದು ಕಡಿಮೆ ಆಗ್ತಾ ಇದೆ, ವಿಸ್ಕಿ ಪವರು ಜಾಸ್ತಿ ಆಗ್ತಾ ಇದೆ ಸಮಾಜದಲ್ಲಿ. ನಿಜವಾದ ಸ್ನೇಹಿತರು ಕಡಿಮೆ ಆಗ್ತಾ ಇದ್ದಾರೆ, ನಿಜವಾದ ಸ್ನೇಹಿತರು ಕಡಿಮೆ ಆಗ್ತಾ ಇದ್ದಾರೆ, ಫೇಸ್ಬುಕ್ ಸ್ನೇಹಿತರು ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಹೀಗಾಗಿ ಇವತ್ತು ಹೆಚ್ಚು ಹೆಚ್ಚು ಜನಸಂಖ್ಯೆ ಆಗ್ತಾ ಇದೆ, ಆದರೆ ಕನಿಷ್ಠ ಮಾನವೀಯತೆ ಆಗ್ತಾ ಇದೆ. ಸೊ ಈ ರೀತಿ ಇವತ್ತು ನಮ್ಮ ಜೀವನ ಶೈಲಿ ಬದಲಾವಣೆ ಆಗ್ತಾ ಇದೆ. ಇವತ್ತು ಭಾರತ ದೇಶದಲ್ಲಿ 65% ಸಾವುಗಳು ಜೀವನ ಶೈಲಿ ಆಧಾರಿತ ಕಾಯಿಲೆಗಳಿಂದ ಆಗ್ತಾ ಇದೆ. ಯಾವ್ಯಾವುದು ಈ ಜೀವನ ಶೈಲಿ ಆಧಾರಿತ ಕಾಯಿಲೆಗಳು? ಒಂದು ಹೃದಯಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು, ಎರಡನೇದು ಸಕ್ಕರೆ ಕಾಯಿಲೆ, ಮೂರನೇದು ಅಧಿಕ ರಕ್ತದ ಒತ್ತಡ ಅಥವಾ ಬ್ಲಡ್ ಪ್ರೆಷರ್ ಅಂತ ಏನು ಹೇಳ್ತೀವಿ, ನಾಲ್ಕನೇದು ಕ್ಯಾನ್ಸರು, ಐದನೇದು ಪಾರ್ಶ್ವವಾಯು ಸ್ಟ್ರೋಕ್ ಅಂತ ಏನು ಹೇಳ್ತೇವೆ, ಆರನೇದು ಇತ್ತೀಚೆಗೆ ಈ ಗುಂಪಿಗೆ ಸೇರಿದಂಥ ಒಂದು ದೊಡ್ಡ ಮಹಾ ದೊಡ್ಡ ಕಾಯಿಲೆ ಅಂದರೆ ಸ್ಕ್ರೀನ್ ಅಡಿಕ್ಷನ್ನು ಮತ್ತು ಮೊಬೈಲ್ ಫೋನ್ ಅಂತ ಹೇಳಬೇಕಾಗುತ್ತೆ. ಸ್ಕ್ರೀನ್ ಅಡಿಕ್ಷನ್ ಮತ್ತು ಮೊಬೈಲ್ ಫೋನ್ ಅಂತ ಹೇಳಬೇಕಾಗುತ್ತೆ. ಭಾರತ ದೇಶದ ನಂಬರ್ 1 ಕಿಲ್ಲರ್ ಯಾವುದಪ್ಪ ಅಂದರೆ ಇವತ್ತು ಹೃದಯಾಘಾತ ಮತ್ತು ಹೃದಯಾಘಾತಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು. ಭಾರತ ದೇಶದಲ್ಲಿ ನಮ್ಮ ರಾಜ್ಯವನ್ನು ಸೇರಿ 35% ಸಾವುಗಳು ಹೃದಯಾಘಾತದಿಂದ ಆಗ್ತಾ ಇದೆ, ಹೃದಯಾಘಾತದಿಂದ ಇವತ್ತು ಆಗ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.